ಮೂವರು ಬೈಕ್ ಕಳ್ಳರ ಬಂಧನ. ಹಾವೇರಿ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣಾ ಹದ್ದಿನಲ್ಲಿ ಕಳ್ಳತನ ಮಾಡುತ್ತಿದ್ದ ಮೂರು ಬೈಕ್ ಕಳ್ಳರನ್ನ ಬಂಕಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ಶರಣಪ್ಪ ಹಂಡ್ರಗಲ್ ಹಾಗೂ ಸಿಬ್ಬಂದಿಗಳು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಬೈಕ್ ಕಳ್ಳರಾದ ಅಬ್ದುಲ್ ಖಾದರ್ ಇಸ್ಮಾಯಿಲ್, ತಂದೆ ಮೊಹಮ್ಮದ್ ಗೌಸ್ ಪನಿಬಂದ್ ಮತ್ತು ಅಕ್ಕಿ ಆಲೂರು ಮಕಬೂಲ ನಗರದ ಎರಡು ಮೌಲಾಲಿ, ತಂದೆ ಮಕಬೂಲ್ ಸಾಬ್ ಹಾನಗಲ್, ಚಿಕ್ಕೊಂಸಿ ಹೊಸೂರು ಅಕ್ಕಿ ಆಲೂರು ನಿಸಾರ್ ಅಹಮದ್, ತಂದೆ ಅಬ್ದುಲ್ ಸತ್ತಾರ್ ಹಿರೇಕಂಸಿ, ಅಕ್ಕಿ ಆಲೂರು ಇಮಾಮ್ ನಗರ. ಈ ಮೂವರು ಹಾನಗಲ್ ತಾಲೂಕಿನ ಹಾವೇರಿ ಜಿಲ್ಲೆ ಬೈಕ್ ಕಳ್ಳರಾಗಿದ್ದಾರೆ. ಬಂಧಿತ ಕಳ್ಳರಿಂದ ಒಟ್ಟು ಅಂದಾಜು ಎರಡು ಲಕ್ಷ ಮೌಲ್ಯದ ಐದು ದ್ವಿಚಕ್ರ ವಾಹನ ವಶಪಡಿಸಿಕೊಂಡಿದ್ದು, ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ. Bureau report, Kannada Janashree news, Haveri.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.